ಕಾಂಗ್ರೆಸ್ ಕಡೆ ಬಂದ್ರೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿ ಸಿಎಂ DCM ಅವರ ಕದನ ವಿರಾಮ ಆಗಿದೆ ಅನ್ನುವಂಥ ವಿಚಾರಗಳನ್ನು ಹೇಳ್ತಾ ಇದ್ರು. ಅದೇ ರೀತಿಯಾಗಿ ವಿಪಕ್ಷಗಳು ಸಹ ಟೀಕೆ ಮಾಡ್ತಾ ಇತ್ತು, ಇದೆಲ್ಲ 18ರವರೆಗೆ ಮಾತ್ರ ಮತ್ತೆ ಶುರುವಾಗುತ್ತೆ ಅಂತ. ಆದರೆ ಇದೀಗ ಮೊದಲ ದಿನದ ಅಧಿವೇಶನ, ಅಂದ್ರೆ ಅಧಿವೇಶನದ ಮೊದಲ ದಿನವೇ ಶುರುವಾಗಿರುವಂಥದ್ದು. ಸ್ವತಃ ಸಿಎಂ ಸಿದ್ದರಾಮಯ್ಯ ಅವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಅವರ ಹೇಳಿಕೆ ಇದೀಗ ಸಾಕಷ್ಟು ವಿವಾದಕ್ಕೆ ಕಾರಣವಾಗ್ತಾ ಇದೆ. ಪೂರ್ಣಾವಧಿ ಸಿಎಂ ಆಗಿ ಮುಂದುವರಿತಾರೆ ಅನ್ನುವಂಥದ್ದು, ನೀವೇನ್ ಹೇಳ್ತೀರಾ?
ನೋಡಿ, ಇದರಲ್ಲಿ ಎರಡು ವಿಭಾಗ ಮಾಡಬೇಕು. ಒಂದು, ಯತೀಂದ್ರ ಸಿದ್ದರಾಮಯ್ಯರು ಹೇಳುವಂಥದ್ದು ಅದು ಎಷ್ಟರ ಮಟ್ಟಿಗೆ ಸರಿ ಅಂತಂದು, ಇದು ಅವರ ಆಂತರಿಕ ವಿಚಾರ, ನಾನು ಹೇಳೋದಿಲ್ಲ. ಆದರೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಅಶಿಸ್ತಿನ ಪಾರ್ಟಿ ಅಂತ ಹೇಳಿ ಭಾರಿ ಉಲ್ಲೇಖ ಮಾಡುವಂಥ ಸಿದ್ದರಾಮಯ್ಯ ಇವತ್ತು ಅವರ ಮಗನನ್ನು ಈ ರೀತಿ ಪ್ರಚೋದನೆ ಮಾಡಿದಾಗ ಏನು ಮಾಡಬೇಕು? ಮಗನನ್ನು ಹೊರಗೆ ಹಾಕಬೇಕು. ಅಪ್ಪ ಮಗ ಸಂಬಂಧ ಇರಲಿ. ರಾಜಕಾರಣದಲ್ಲಿ ನಾವೆಲ್ಲ ಬ್ರೇಕ್ಫಾಸ್ಟ್ ಮೀಟಿಂಗಾಗಿ ಒಳ್ಳೆ ತಿಂಡಿ, ನಾಟಿ ಕೋಳಿ ಎಲ್ಲ ಸವಿದ ಮೇಲೆ ಈಗ ನೀನು ಅದನ್ನು ಮಾತಾಡೋದು ಸರಿಯಲ್ಲ ಅಂತ ಹೇಳುವಂಥದ್ದನ್ನು ಒಬ್ಬ ನಿಜವಾದ ರಾಜಕಾರಣಿ, ನೈಜ ರಾಜಕಾರಣಿ, ಯಾವುದೇ ಒಂದು ಅಪೇಕ್ಷೆ ಇಲ್ಲದೆ ತನ್ನ ಸೇವೆ ಇದೊಂದು ಅಂತ ಹೇಳುವಂಥದ್ದನ್ನು ಮಾಡುವಂಥವ್ರು ಮಾಡಬೇಕಿತ್ತು. ಇದು ನನ್ನ ಅಭಿಪ್ರಾಯದಲ್ಲಿ 100ಕ್ಕೆ 100 ಸಿದ್ದರಾಮಯ್ಯ ಪ್ರಚೋದಿತವಾದಂಥ ಒಂದು ನಾಟಕ. ಸಿದ್ದರಾಮಯ್ಯರು ಬೇರೆ ಯಾರೀಗ ಮಾತಾಡೋಕ್ಕೆ ಹೆದರ್ತಾ ಇದ್ದಾರೆ. ಯಾಕೆಂತ ಹೇಳಿದರೆ ಮೊನ್ನೆ ಕೇಂದ್ರದಲ್ಲಿ ಸೋನಿಯಾ ಗಾಂಧಿ ಮಧ್ಯಪ್ರವೇಶ, ಇದರ ನಂತರ ರೀಶಫುಲ್ ಇದೆಲ್ಲ ಬರುವಾಗ ಇನ್ನು 2 ವರ್ಷ ಕೂಡ ಮಂತ್ರಿ ಆದರೆ ಇಟ್ಕೊಳ್ತೇನೆಪ್ಪ ಅಂತ ಹೇಳೋದಕ್ಕೆ ಬೇಕಾಗಿ ಒಳಗಿಂದೊಳಗೆ ಸಿದ್ದರಾಮಯ್ಯನ ಜೊತೆ ಇದ್ದರೂ ಕೂಡ ಬಾಹ್ಯವಾಗಿ ಯಾರೂ ಬರಲಿಕ್ಕೆ ತಯಾರಿಲ್ಲ. ಆದರೆ ಸಿದ್ದರಾಮಯ್ಯರಿಗೆ ಈ ವಿಚಾರ ಬಾಹ್ಯವಾಗಿ ನಿರಂತರ ಚರ್ಚೆಯಲ್ಲಿದ್ದರೆ ಮಾತ್ರ ಇದು ನನ್ನ ಸ್ಥಾನ ಉಳಿತದೆ. ಇದೆಲ್ಲಿ ಆದರೂ ಇಲ್ಲಿಗೆ ಸ್ಥಗಿತಗೊಂಡ್ರೆ ಈ ಅಧಿವೇಶನ ಆದ ತಕ್ಷಣ ನನ್ನನ್ನು ಚೇಂಜ್ ಮಾಡ್ಬೋದು ಅಂತ ಹೇಳುವಂಥ ಹೆದರಿಕೆ ಕೂಡ ಸಿದ್ದರಾಮಯ್ಯರಿಗೆ ಇರುವಂಥ ಹಿನ್ನೆಲೆಯಲ್ಲಿ ಅವರು ಮಗನನ್ನು, ಏ ಮಾತಾಡಯ್ಯ ನೀನು, ನಿನ್ನನ್ನು ಯಾರು ಏನು ಮಾಡೋಕ್ಕಾಗಲ್ಲ ಅಂಥೇಳಿ ಮಗನನ್ನು ಎತ್ತಿ ಕಟ್ಟಿದ್ದಾರೆ ಅಷ್ಟೇ, ನನ್ನ ಅಭಿಪ್ರಾಯ ಅಷ್ಟೇ. ಅಥವಾ ನಮ್ಮ ಇವರಿಗೆ ಯತೀಂದ್ರನಿಗೆ ಮನಸ್ಸಲ್ಲಿರ್ಬೋದು, ಅಪ್ಪ ಮಾತ್ರ ಕೋಳಿ ನಾಟಿ ಕೋಳಿ ಅವರಲ್ಲಿ ಹೋಗಿ ತಿನ್ನೋದು ಯಾಕೆ, ನನ್ನನ್ನು ಕರೀಲಿ ಇನ್ನೊಮ್ಮೆ ಅಂತ ಹೇಳುವಂಥ ಒಂದು ಭಾವನೆ ಇರಲಿಕ್ಕೆ ಸಾಕು. ಅದಕ್ಕಾಗಿ ಮಾಡ್ತಾ ಇರುವಂಥ ನಾಟಕನೇ ಏನೋ ಗೊತ್ತಿಲ್ಲ.
ನಾಟಿ ಕೋಳಿ ತಿನ್ನೋದಕ್ಕೆ ನಾಟಕ.
ಹಾಂ ಹೌದು, ನಾಟಿ ಕೋಳಿ ನಾಟಕ ಅಂತ ಹೇಳ್ಬೋದು ಇದಕ್ಕೆ.